ಯಾತಕ್ಕೆ ಬಡವರು ಅಲ್ಲರಿ, 56,000 ಕೋಟಿ ದುಡ್ಡನ್ನ ನೀವು ಅದೆಂಥದ್ದು ಗ್ಯಾರಂಟಿ ಕೊಡ್ತೀರಿ. 1.5 ಲಕ್ಷ ಸಂಬಳ ತಗೊಳ್ಳುವಂತ ಅವು ನೌಕರರಿಗೆ ನೀವು ಬಸ್ ಫ್ರೀ ಮಾಡ್ತೀವಿ ಅಂದ್ರೆ ಏನನ್ಬೇಕು? ಮಾಡ್ರಿ, BPL ಅಲ್ಲಿ ಮಾಡ್ರಿ, ಬಡವರಿಗೆ ಕೊಡಿ, ಅಕ್ಕಿ ಕೊಡಿ, ಬಡವರು ಊಟ ಮಾಡಲಿ. ಯಾರೂ ನಿಮ್ ಕೇಳಿದ ರಾಜಕಾರಣಕ್ಕೋಸ್ಕರ ಕಾಂಗ್ರೆಸ್ ಅವರು ಇಡೀ ಸಮಾಜನೇ ಹಾಳಾಗ್ತದೆ. ಅದನ್ನು ಬಹುಶಃ ನಿಮಗೆ ಡೆಲ್ಲಿ ಚುನಾವಣೆ ಅರ್ಥವಾಗಿದೆ. ಅವ್ನು ಕೊಡಬಾರ್ದೆಲ್ಲ ಕೊಟ್ಟ, ಜನ ತಿರಸ್ಕಾರ ಮಾಡಿದ್ರು, ನೀವು ಸುಳ್ಳ ಅಂತ. ಮುಂದಿನ ದಿವಸ ಇದಾಗ್ತದೆ. 56,000 ಕೋಟಿ ಕೊಡ್ತಾ ಇದ್ದೀರಿ, ಒಂದ್ 7-8 ಸಾವಿರ ಕೋಟಿ ಕೊಡ್ರಿ. ಮೈಕ್ರೋ ಫೈನಾನ್ಸ್ ಮನ್ನಾ ಮಾಡಿದ್ದೆ ನಾನು ಹೇಳಿದ್ದೀನಿ, ಪತ್ರಿಕಾ ಸ್ಟೇಟ್ಮೆಂಟ್ ಕರೆದೇ ನಾನು ಹೇಳಿದೆ. ಏನ್ ದೊಡ್ಡ ಸಾಧನೆ ಅಲ್ಲ. 4 ಲಕ್ಷ ಕೋಟಿ ನಾವು ಬಡ್ಜೆಟ್ ಮಂಡನೆ ಮಾಡ್ತೀವಿ, ಒಂದ್ 7-8 ಸಾವಿರ ಕೋಟಿ ಬಡವರಿಗೆ ಕೊಟ್ರಿ ಏನಾಯ್ತದೆ? ಏನಾಯ್ತದೆ? ಇವತ್ತು ಏನಾಗಿದೆ, ಅಲ್ಲಿಯ ಮಿನಿಸ್ಟರ್ ಹೇಳ್ತಾನೆ, the cabinet minister of the Congress party ಹೇಳ್ತಾರೆ, ಅಣ್ಣ ಬಿಜೆಪಿಯಲ್ಲಿ 40% ಇತ್ತು, ಇವತ್ತು 60 ಆಯ್ತು ನನ್ನ commission. Cabinet minister is a part and parcel of the government. ಅವ್ರು ಹೇಳ್ತಾರೆ 60% ಆಗಿದೆ. ಅಷ್ಟೊಂದು ಭ್ರಷ್ಟಾಚಾರ ಮಿತಿ ಮೀರಿ ಹೋಗಿದೆ, ಏನು ಮಾಡೋಕ್ಕಾಗ್ತಲ್ಲ. ಅದಕ್ಕೆ ನಾವ್ ಏನ್ ಹೇಳ್ಬೇಕು, ಇಂದಿರಾ ಗಾಂಧಿ ನೆನ್ಕೋಬೇಕೀಗ. ಯಶೋಧರ ಏನಿದ್ರು Indira Gandhi as a prime minister of India, corruption cannot be eradicate ಅಂತ ಡಿಕ್ಲೇರ್ ಮಾಡಿ ಹೊರಟೋದ್ರು. ಈಗ ಅದನ್ನ ಮೈಗೂಡ್ಸ್ಕೊಂಡ್ಬಿಟ್ಟೆ, ನಿಮ್ಗೆ ಮೈಗೂಡ್ಸ್ಕೊಂಡು ಹೆಚ್ಚು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇವತ್ತಿನ ಪರಿಸ್ಥಿತಿ ಭ್ರಷ್ಟಾಚಾರದಲ್ಲಿ ಸರ್ಕಾರ ಮುಳುಗೋಗಿದೆ. ಆ MLA ಆಗಿ ಸುಮಾರು 2 ವರ್ಷ ಆಯ್ತಾ ಬಂತು, ಒಂದ್ 50 ಕೋಟಿ ದುಡ್ಡು ಕೊಡಿದ್ರೆ ಹೆಂಗ್ರಿ ಕೆಲಸ ಮಾಡ್ದು? 50 ಕೋಟಿ ಗ್ರಾಂಟ್ ಕೊಡ್ಬಾರ್ದ? ಮೊನ್ನೆ 10 ಕೋಟಿ ಕೊಟ್ಟಿದ್ದಾರೆ, ಯಾರಿಗೆ ಹಾಕ್ಬೇಕು ನಾವು ಅದನ್ನ? ಅವ್ರು ಹೇಳ್ತಾರೆ ಎಂತದ್ದು PMGSY resurface ಮಾಡಿದ್ರೆ 2 ರಸ್ತೆ ಆಯ್ತವಪ್ಪ ಅಷ್ಟೇ. ಇದು ಸರ್ಕಾರ ಮಾಡಿಸೋ ರೀತಿನ, ಇದು ಬಹಳ ಕೆಟ್ಟದಂತ ಸರ್ಕಾರ. ಬಹುಶಃ ನಾನು 32 ವರ್ಷಕ್ಕೆ ರಾಜ್ಯಾಧ್ಯಕ್ಷ ಆಗಿದ್ದೆ ದೇವರಾಜ ಅರಸು ಕಾಲದಿಂದ, ಭಾರತ ಸರ್ಕಾರದ ಅಸೋಸಿಯೇಟ್ ಆಗಿ ಬಂದಿದ್ದೀನಿ. ಇಂಥ ಕೆಟ್ಟ ಸರ್ಕಾರ ನಾನು ಜೀವನದಲ್ಲೇ ನೋಡಿಲ್ಲ, ಮುಂದೆ ನೋಡೋದಿಲ್ಲ. ಅಂತ ಕೆಟ್ಟ ಸರ್ಕಾರ. ಇದು ಅವಕಾಶನ ನಾನು ನಮ್ಮ ಅಧ್ಯಕ್ಷರಿಗೆ ಯಶೋಧವ್ರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಇವು ನಮ್ಮ ಕಾಂತರಾಜಿಗೆ ಇದೊಂದು ಸದಾವಕಾಶ, ದಯಮಾಡಿ ಪಾರ್ಟಿ ಕಟ್ಟಿ ಒಳ್ಳೇದಾಗ್ತದೆ, ಖಂಡಿತವಾಗಿ ಒಳ್ಳೇದಾಗ್ತದೆ. ಒಂದು ಕಾಲದಲ್ಲಿ ಖಂಡಿತ ಒಳ್ಳೇದಾಗ್ತದೆ ಅಂತ ಆಗುತ್ತೆ. ಯಶೋಧರ ಕೇಳಿ ನಾನು ಹೇಳ್ತೀನಿ, ಒಬ್ಬ ಹುಡುಗ ಅಭ್ಯರ್ಥಿ ಆಗೋನು ಆ ಕ್ಷೇತ್ರದಲ್ಲಿ ಬಲಿಷ್ಠವಾಗಿ ನಿಂತು ಹೋರಾಟ ಮಾಡಿದ್ರೆ ಜನ ಓಟ್ ಕೊಡ್ತಾರೆ. ಏನು ಈಗ ನೀವೇನು ದುಡ್ಡ ಮಾನದಂಡ ಅಲ್ಲ, ನಾವ್ಯಾವ ದುಡ್ಡೇ ಖರ್ಚು ಮಾಡೋಲ್ಲ, ನಿಮ್ಗೆ ಗೊತ್ತಲ್ಲ, ಹಂಗೆ ಗೆಲ್ಲಕಲ್ವ ನಾನು ದುಡ್ಡು ನಾನು ಖರ್ಚೆ ಮಾಡೋದಿಲ್ಲ, ಬರೀ ಕೈ ಮುಖಂಡು ಬಂದು ಕಲ್ತ್ಕೊತೀವಿ ನಾವು. ಹಂಗೆ ದುಡ್ಡನ್ನ ಮಾನದಂಡ ಮಾಡ್ಕೋಬೇಡಿ, ಇರಬೇಕು. ಊಟ ಜನಕ್ಕೆ ಒಂಚೂರು ಉಪ್ಪಿನಕಾಯಿ ಬೇಕು ಟೇಸ್ಟ್ ಅಂತ ಅಲ್ಲ, ಆದ್ರೂ ಸಹ ನಾವು ಬಲಿಷ್ಠವಾಗಿ ಪಕ್ಷ ಕಟ್ಕೊಂಡ್ರೆ ಅದು ದೊಡ್ಡದೇನಾಗಲ್ಲ. ಇಂಥ ಬಹಳ ಜನ ಈ ಜಿಲ್ಲೆನಲ್ಲಿ ಬಹಳ ನಾಯಕರನ್ನ ತಯಾರು ಮಾಡಿಕೊಟ್ಟಿದ್ದಾರೆ. ಇದ್ರಕ್ಕೆ ಬಹಳ ಜನ ನಾಯಕರಾಗಿದ್ದಾರೆ, ಸಚಿವರು ಆಗಿದ್ದಾರೆ. ಅಂತ ಒಳ್ಳೆ ಜಿಲ್ಲೆ ಇದು. ಆಕ್ಚುಲಿ ಗಂಡು ಮೆಟ್ಟಿದ ನಾಡಿದು. ಏನ್ ಗಂಡು ಮೆಟ್ಟಿದ ನಾಡು. ನಿಮ್ಮಲ್ಲಿ ಆ ಶಕ್ತಿನ ರೂಢಿಸ್ಕೋಬೇಕಷ್ಟೇ. ಇದು ವಿಶೇಷತೆ ಏನಿಲ್ಲ. ರಾಜಕಾರಣ ಮೇಲಿಂದ ಬಂದವರೇ ಮಾಡ್ತಾರೆ ಅಲ್ರಿ. ಇತಿಹಾಸ ಬರ್ತಕ್ಕಂಥಲ್ಲಿ ನೆಹರು ಫ್ಯಾಮಿಲಿ ಬಿಟ್ಟರೆ ಪ್ರಧಾನಮಂತ್ರಿ ಆಗೋದಿಲ್ಲ ಅಂತಿದ್ರು. ಒಬ್ಬ ಸಣ್ಣ ರೈತನ ಮಗ ದೇವೇಗೌಡ ಈ ರಾಷ್ಟ್ರದ ಪ್ರಧಾನಮಂತ್ರಿ ಆಗ್ಲಿಲ್ಲ. Ruled.